ಆದರೆ ಯಾರೂ ಕೊಡಲಿಲ್ಲ. ಈ ವರ್ಷ ಕೂಡ ನಾವು ಅದನ್ನು ಸ್ಟ್ರಿಕ್ಟಾಗೆ ಫಾಲೋ ಮಾಡ್ತೀವಿ. ವೇಟ್ಸ್ ಆ್ಯಂಡ್ ಮೆಜರ್ಮೆಂಟ್ದವ್ರ ಜೊತೆ ನಾವು 4 ಮೀಟಿಂಗ್ ಮಾಡಿದ್ದೀವಿ. ಅಲ್ಲಿಂದ ಅನಲಾಗ್ ಸಿಸ್ಟಮ್ನಿಂದ ಎಲೆಕ್ಟ್ರಾನಿಕ್ ಸಿಸ್ಟಮಿಗೆ ಮೈಗ್ರೇಟ್ ಮಾಡೋಕ್ಕೆ ಎಲ್ಲ ಕಾರ್ಖಾನೆಯವರಿಗೆ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದೀವಿ. ಆದರೂ ಕೂಡ ಏನಾದರೂ ಲೋಪ ಕಂಡು ಬಂದರೆ ಖಂಡಿತ ಕಾರ್ಖಾನೆ ಕ್ರಷಿಂಗ್ ಲೈಸೆನ್ಸನ್ನು ವಿಡ್ರಾ ಮಾಡ್ತೀವಿ.
ಶುಗರ್ ಕೇನ್ ಏರಿಯಾ ಕಡಿಮೆ ಆಗ್ತಾ ಇದೆಯಾ? Sugar cane area, growing area ಕಮ್ಮಿ ಆಗ್ತಾ ಇದೆ.
ಲಾಸ್ಟ್ ಇಯರ್ ಬರಗಾಲ ಇದ್ದಿದ್ದರಿಂದ ಭಾಳ ಮಂದಿ ತೆಗೆದಿದ್ರು. ಈ ವರ್ಷ ಮತ್ತೆ 6 ಲಕ್ಷ ಹೆಕ್ಟರ್ ಮೇಲೆ ಕಲ್ಟಿವೇಷನ್ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಪುನಃ ಹಚ್ತಾ ಇದ್ದಾರೆ. ಯಾಕೆಂದರೆ ರೇಟು, FRP rate 3,400 ರೂಪಾಯಿ ಬಂದ ಮೇಲೆ ಎಲ್ಲರೂ ಹಚ್ಚಬೇಕು, ಅದರಲ್ಲಿ ಲಾಭ ಇದೆ ಅನ್ನೋದು ರೈತರ ಮನಸ್ಸಿನಲ್ಲಿದೆ. ಏರಿಯಾ ಎಕ್ಸ್ಪಾಂಡ್ ಆಗ್ತದೆ, ಕಾರ್ಖಾನೆಗಳು ಹೆಚ್ಚಾಗ್ತಾ ಇದ್ದಾವೆ.
ಅವ್ರದ್ದು ಒಂದು ಯತ್ನಾಳ್ ಒಂದು ಸಮಸ್ಯೆ ಬಗೆಹರಿಸ್ಬಿಡಿ ಸರ್ ನಿಮ್ಮ ಅಧ್ಯಕ್ಷತೆ.
ಅದು ನನ್ನ ಸಂಬಂಧ ಇಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್. ಬರೀ ನನಗೆ ಕ್ರಷಿಂಗ್ ಲೈಸೆನ್ಸ್ ಒಂದೇ ಸಂಬಂಧ ಬರುತ್ತೆ.
ಅಲ್ಲ, ರೈತರಿಗೆ ಅನುಕೂಲ ಆಗತ್ತೆ.
ಆಗತ್ತೆ, ಅಲ್ಲಿ ಮಾಡೇ ಮಾಡ್ತಾರೆ, ಅದೇನು ಲೀಗಲ್ ಇದ್ದರೆ ಮಾಡಲೇಬೇಕಲ್ವ.
ಹೊಸ ಕಾರ್ಖಾನೆ ಯಾವ್ದಾದ್ರು ಪ್ರಪೋಸಲ್ ಇದೆಯಾ ಸರ್ ಸ್ಟೇಟಲ್ಲಿ?
7-8 ಜನ ಅರ್ಜಿ ಹಾಕಿದ್ದಾರೆ. ನಾವು ಒಂದು ಕೇನ್ ಪಾಲಿಸಿ ಮಾಡಬೇಕು ಅಂಥೇಳಿ ವಿಚಾರ ಮಾಡಿದ್ದೀವಿ. ಕೇನ್ ಪಾಲಿಸಿ ಮಾಡಿದ ಮೇಲೆ ಲೈಸೆನ್ಸಸ್ಸು ಸ್ವಲ್ಪ ಜಾಸ್ತಿ ಮಾಡೋದಂಥೇಳಿ ವಿಚಾರ ಇದೆ. ಯಾಕಂದರೆ ಕೇನ್ ಕಲ್ಟಿವೇಷನ್ನು ಬರೀ ರೈತರು ಹಚ್ಚಿದ್ರ ಮೇಲೆ ಕಾರ್ಖಾನೆಯವರು ಅವಲಂಬಿತರಾಗಬಾರ್ದು, ಅವರು ಸ್ವಲ್ಪ ಪ್ರಮೋಟ್ ಮಾಡಬೇಕು. For example, Godavari sugar factory ಅವರು ಹೊಸ ಹೊಸ ತಳಿ ಇಂಟ್ರೊಡ್ಯೂಸ್ ಮಾಡಿ ಕಲ್ಟಿವೇಟ್ ಮಾಡೋಕ್ಕೆ ಪ್ರಮೋಟ್ ಮಾಡ್ತಕ್ಕಂಥದ್ದು, ಫರ್ಟಿಲೈಸರ್ ಕೊಡ್ತಕ್ಕಂಥದ್ದು, ಸೀಡ್ಸ್ ಕೊಡ್ತಕ್ಕಂಥದ್ದು, ಆ ಥರ ಅವರು ಮಾಡಬೇಕು. ಅದನ್ನು ನಾವು ನಿಜಲಿಂಗಪ್ಪ ಸಂಸ್ಥೆಯಿಂದ ಬೆಳಗಾವದಿಂದ ಮಾಡಿಸ್ತಾ ಇದ್ದೀವಿ seeds cultivation.
ಎಲ್ಲಿ ಮಾಡ್ತಾ ಇದ್ದಾರೆ?
ರಾಜ್ಯದ
Godavari sugar factory ಅವರು ಮಾಡ್ತಾರೆ, ಭಾಳ ವರ್ಷದಿಂದ ಮಾಡ್ತಾರೆ ಬೆಳಗಾವ್.
ಬೆಳಗಾವಿ.
ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಲಾಭದಲ್ಲಿದ್ದಾವೆ.
ಈಗ ನೋಡಿ, ಕೋಆಪ್ರೇಟಿವ್ನಲ್ಲಿ ನಂದಿ ಕಾರ್ಖಾನೆ ಭಾಳ ವರ್ಷ ಲಾಭದಲ್ಲಿತ್ತು. ಆದರೆ ದುರ್ದೈವ ಹೋದ ವರ್ಷ ಮಿಸ್ಅಪ್ರೊಪ್ಷನ್ ಆಗಿ ಬಾಯ್ಲರ್ ಬ್ಲಾಸ್ಟ್ ಆಗಿ ಅಲ್ಲಿ ಲುಕ್ಸಾನ್ ಆಗಿದೆ. ಆ ಥರ ಲಾಭ ಲುಕ್ಸಾನ ಇದ್ದೇ ಇರ್ತವೆ. ಬಟ್ ಈ ಸರ್ತಿ ಎಥೆನಾಲ್ ಪ್ರೊಡಕ್ಷನ್ ಜಾಸ್ತಿ ಮಾಡೋಕ್ಕೆ ಲಾಸ್ಟ್ ಟೈಮ್ ಏನು ಬೈಂಡಿಂಗ್ ಹಾಕಿದ್ರು ಅದನ್ನು ಲಿಬ್ರಲ್ ಮಾಡಿದ್ದಾರೆ. ಈ ಸರ್ತಿ ಎಥೆನಾಲ್ ಪ್ರೊಡಕ್ಷನ್ ಬಹುತೇಕ ಜಾಸ್ತಿ ಆಗ್ತದೆ ಕರ್ನಾಟಕದಲ್ಲಿ ಈ ವರ್ಷ.
ಎಷ್ಟು ಜಾಸ್ತಿ ಆಗುತ್ತೆ ಸರ್?
ಹಾಂ,
ಎಷ್ಟು, what is the quantity last ಇಯರ್ಗೂ ಈಗ
ಲಾಸ್ಟ್ ಇಯರ್ 4 ಲಕ್ಷ ಕೋಟಿ ಲೀಟರ್ ಏನಿತ್ತು, ಈ ವರ್ಷ ಹೆಚ್ಚಾಗ್ಬೋದು ಸ್ವಲ್ಪ.
ಎಷ್ಟು ಸರ್? 4 ಲಕ್ಷ.
ಅದು ಈಗ ನೋಡ್ಬೇಕು, ಅದು ಎಷ್ಟಾಗತ್ತೆ ನೋಡಬೇಕಲ್ಲ. ಯಾರ್ಯಾರು ಹೊಸ ಪ್ಲಾಂಟ್ಸು ಭಾಳ ಮಂದಿ ಹಾಕಿದ್ದಾರೆ, ಎಷ್ಟು ಬೇಕಾದ್ರು ಈ ಸರ್ತಿ ಫ್ರೀ ಮಾಡಿದ್ದಾರೆ. Juice to ethanol last time restrict ಮಾಡಿದರು 28%ಗೆ. ಈ ಸರ್ತಿ ಫ್ರೀ ಮಾಡಿರೋದ್ರಿಂದ ಅವ್ರು ಎಷ್ಟು ಬೇಕಾದಷ್ಟು ಪ್ರೊಡಕ್ಷನ್ ಮಾಡ್ಬೋದು. ರೀಸನ್ is ಭಾಳಷ್ಟು ಶುಗರ್ ಸ್ಟಾಕ್ ಉಳಿದಿದೆ. ಎಕ್ಸ್ಪೋರ್ಟಿಗೆ ಬ್ಯಾನ್ ಮಾಡಿಬಿಟ್ರು ಲಾಸ್ಟ್ ಟೈಮ್ ಪಾರ್ಲಿಮೆಂಟ್ ಎಲೆಕ್ಷನ್ನಿಂದ. ರೇಟು ಹೊಡೆತ ಬಿತ್ತು. ಯಾಕಂದ್ರೆ ಇಲ್ಲೇ ಪಕ್ಕದ ಪಾಕಿಸ್ತಾನ, ಬಾಂಗ್ಲಾದೇಶ್ನಲ್ಲಿ 50 ರೂಪಾಯಿ KG ಇತ್ತು. ನಮ್ಮ ರಾಜ್ಯದಲ್ಲಿ 34, 35 ದೇಶದಲ್ಲಿ.
ಎಷ್ಟು ಸ್ಟಾಕ್ ಇದೆ
ಬಫರ್ ಸ್ಟಾಕ್ ಅದು ನನಗೆ ಐಡಿಯಾ ಇಲ್ಲ. ಇದೇ ಬಫರ್ ಸ್ಟಾಕ್ ಸಿಕ್ಕಾಪಟ್ಟೆ ಇದೆ, ಅದಕ್ಕೆ ಈ ಸರ್ತಿ ಇಥನಾಲಿಗೆ ಫ್ರೀ ಮಾಡಿದ್ದಾರೆ.
So ethanol can be exported, is it?
Ethanol we are using domestic ಯೂಸಿಗೆ ಬೇಕು, ಎಕ್ಸ್ಪೋರ್ಟಿಗೆಲ್ಲ. ಬ್ಲೆಂಡಿಂಗಿಗೆ 20% ಬ್ಲೆಂಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ ಪೆಟ್ರೋಲ್ನಲ್ಲಿ. Right sir, thank you. ಇದಂತ
Sir, ಈ APMCಗಳಲ್ಲಿ ಇರೋ ಪ್ರಮುಖ ಆರೋಪ ಅಲ್ಲಿ ದಳ್ಳಾಳಿಗಳನ್ನ ತಪ್ಸಕ್ಕಾಗ್ತಲ್ಲ, ದಳ್ಳಾಳಿಗಳ ಜಾಸ್ತಿ.
ಸೆಸ್ಸು ಫಿಕ್ಸ್ ಇದೆ, ಅದರಲ್ಲಿ ದಲ್ಲಾಳಿಗಳು ಏನೂ ಮಾಡೋಕ್ಕಾಗೋದಿಲ್ಲ. ಬರೀ APMC receipt ಇದ್ದರೆ ಸಾಕು, ಸೆಸ್ ಪೇಡ್ ಮಾಡಿದ್ದು, ಯಾವ ದಲ್ಲಾಳಿನೂ ಏನೂ ಮಾಡೋಕ್ಕಾಗಲ್ಲ. ರೇಟ್ಸ್ ಅಂತೂ ನಿಮಗೆ ಗೊತ್ತೇ ಇರ್ತದೆ, ಆಲ್ ಓವರ್ ಇಂಡಿಯಾದಲ್ಲಿ, ಆಲ್ ಓವರ್ ಸ್ಟೇಟ್ನಲ್ಲಿ ಏನಿದೆ ಅನ್ನೋದು ನಮ್ಮಲ್ಲಿ ಇದ್ದೇ ಇರ್ತದೆ.
ಪೇಮೆಂಟ್ ಲೇಟ್ ಆಗ್ತಾ ಇದೆ ಸರ್, ಪೇಮೆಂಟ್ ಲೇಟ್ ಆಗ್ತಾ ಇದೆ ಅವ್ರದ್ದು.
ನೋಡಿ, ಅದು ವರ್ತಕರದು ಮತ್ತು ರೈತರ ಸಂಬಂಧ ಮೇಲೂ ಹೋಗ್ತದೆ. ಕೆಲವು ಸರ್ತಿ ಅವ್ರು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಕೆಲವು ಸರ್ತಿ ಹಿಂಗಿರ್ತದೆ. ಬಟ್ ಈ ವ್ಯವಸ್ಥೆನೇ ತೆಗೆದು ಒಗ್ದಿದ್ಮೇಲೆ ಈ 3 ವರ್ಷನಲ್ಲಿ ಏನೂ ಇದ್ದಿದ್ದಿಲ್ಲ, ಈಗ ಸ್ಟಾರ್ಟ್ ಆಗಿದೆ. ನೋಡೋಣ ಏನಾಗ್ತದೆ. ಆ ಥರ ಏನೂ ಆಗಂಗಿಲ್ಲ. ಇನ್ಮೇಲೆ we will stand guarantee APMC ಅವರು.
ಒಂದು ತಿಂಗಳು 2 ತಿಂಗಳು ಡಿಲೇ ಆಗ್ತಾ ಇದೆ ಸರ್.
ನೋಡಿ, ಶುಗರ್ ಫ್ಯಾಕ್ಟ್ರಿನಲ್ಲಿ ಆಗ್ತಾ ಇರ್ತವೆ, ಯಾಕಂದರೆ ಕಾರ್ಖಾನೆ ಈಗೇನಾಗ ಶುಗರ್ದವ್ರದ್ದು ಏನಾಗ್ತದೆ, ಶುಗರ್ ಮಾರಕ್ಕೆ ನೀವು ಪರ್ಮಿಷನ್ ಕೊಡದೇ ಇದ್ದರೆ ದುಡ್ಡು ಅವ್ರು ಎಲ್ಲಿಂದ ತಂದು ಕೊಡ್ಬೇಕು?
ಅಲ್ಲ, ರೈತರದು ಶುಗರ್ ಫ್ಯಾಕ್ಟ್ರಿ.
ರಿಲೀಸ್ ಆರ್ಡರ್ ಮೆಕ್ಯಾನಿಸಮು ಭಾಳ ಸ್ಟ್ರಿಕ್ಟ್ ಇಟ್ಟು last time sugar price parliament election ಸಲುವಾಗಿ ಹೋಲ್ಡ್ ಮಾಡಿದ್ರಲ್ಲ, ಅದರಿಂದ ಭಾಳ ಕಷ್ಟ ಆಗಿದೆ.